ನಮಸ್ಕಾರ ಎಲ್ಲರಿಗೂ, ನಾನು Vijaya Hiremath. ನಾನಿವತ್ತು ಹಾಕರ್ಕಿ ಸೊಪ್ಪಿನ ಮಾವಿನಕಾಯಿ ತುರಿ ಸೇರಿಸಿ ಮಾಡಿರೋ ಪಚಡಿ ಜೊತೆ ಬಂದಿದ್ದೇನೆ. ಹಾಕರ್ಕಿ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಸಕ್ಕರೆ ಕಾಯಿಲೆ ಇದ್ದವ್ರಿಗಂತೂ ರಾಮಬಾಣ ಅಂತ ಹೇಳ್ತಾರೆ. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ಬೇಕು ಇದನ್ನು, ಚೆನ್ನಾಗಿರುತ್ತೆ. ಇದನ್ನು ನಾನು ಒಂದೆರಡು ಹಿಡಿ ಹಾಕರ್ಕಿ ಸೊಪ್ಪು ತೊಗೊಂಡಿದ್ದೇನೆ. ಇದಕ್ಕೊಂದು ಅರ್ಧ ಮಾವಿನಕಾಯಿ ತುರಿ ತುರಿದ್ಕೊಂಡು ಹಾಕ್ಕೊಂಡಿದ್ದೇನೆ. ಹಾಕರ್ಕಿ ಸೊಪ್ಪನ್ನ ಕ್ಲೀನಾಗಿ ತೊಳೆದ್ಕೊಂಡು ಸಣ್ಣಕ್ಕೆ ಉದ್ದದಕ್ಕೆ ಕಟ್ ಮಾಡಿಕೊಂಡು ಇಟ್ಟಿದ್ದೇನೆ. ಇದ್ರ ಜೊತೆಗೆ ಅರ್ಧ ಮಾವಿನಕಾಯಿ ತುರ್ಕೊಂಡಿದ್ದೇನೆ. ನಮ್ಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಬೋದು. ಇದ್ರ ಜೊತೆ ಸೌತೆಕಾಯಿ, ಕ್ಯಾರೆಟು ಮತ್ತು ಈರುಳ್ಳಿ, ಹಸಿಮೆಣಸಿನ ಖಾರಕ್ಕೆ ಮತ್ತು ಪೆಪ್ಪರ್ ಪೌಡ್ರ್ ಮತ್ತು ಸಾಲ್ಟ್. ನಾನು ಬ್ಲ್ಯಾಕ್ ಸಾಲ್ಟ್ ಉಪಯೋಗಿಸ್ತಾ ಇದ್ದೇನೆ. ಸ್ವಲ್ಪ ಕರಿಬೇವು, ಕೊತ್ತಂಬರಿ. ಇದಕ್ಕೆ ಕಟ್ ಮಾಡ್ಕೊಂಡಿರೋ ಹಾಕರ್ಕಿ ಸೊಪ್ಪು ಹಾಕ್ತಾ ಇದ್ದೇನೆ. 1.5 ಬೌಲ್ ಇದೆ ಅದು. ಸೌತೆಕಾಯಿ 1 ಕಪ್ಪು, ತುರಿ, ಕ್ಯಾರೆಟ್ ಒಂದು, ಮತ್ತು ಮಾವಿನಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಎಲ್ಲವೂ ಸಮನಾಗಿ ತೊಗೊಂಡಿದ್ದೇನೆ ನಾನು. ಹಾಕಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಹಾಕಿದ್ದೇನೆ, ಒಂದು ಇಲ್ಲ ಎರಡು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್, ಕರಿಮೆಣಸಿನ ಪೌಡ್ರ್ ಮತ್ತು ಬ್ಲ್ಯಾಕ್ ಸಾಲ್ಟ್, ಮಾಮೂಲು ಸಾಲ್ಟ್ ಕೂಡ ಉಪಯೋಗಿಸ್ಬೋದು. ಇದನ್ನೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿದರೆ ಒಂದು ಆರೋಗ್ಯಕರವಾದ ಪಚಡಿ ರೆಡಿಯಾಗತ್ತೆ. ಇದನ್ನು ನಾವು ಹಾಗೇನೂ ತಿನ್ಬೋದು, ಚಪಾತಿ ರೊಟ್ಟಿ ಜೊತೆ ಉಪಯೋಗಿಸ್ಬೋದು. ಹಾಗೆ ತಿಂದರೆ ಒಳ್ಳೆಯದು, ಹಸಿಯಾಗಿ ತಿಂದರೆ ಆರೋಗ್ಯಕ್ಕಿನ್ನೂ ಎಲ್ಲ ಪೋಷಕಾಂಶಗಳು ಸಿಗುತ್ತವೆ. ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ನೀವು ಹೇಗೆ ಬೇಕೋ ಹಾಗೆ ಇದು ಮಾಡ್ಕೊಂಡು ಮಾವಿನಕಾಯಿ ಇದಕ್ಕೆ ತುರಿ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಸಿಕ್ಕಾಗ ಏನೆಲ್ಲ ಮಾಡ್ಕೊಳ್ಬೋದು ಅದನ್ನೆಲ್ಲ ಮಾಡಿ ಚಟ್ನಿ, ತೊಕ್ಕು, ಪಚಡಿ ಎಲ್ಲ ಮಾಡ್ಕೊಂಡು ತಿನ್ಬೋದು. ಧನ್ಯವಾದ.